ಹಾಯ್, ನಮಸ್ಕಾರ ರೀ ಎಲ್ಲಾರ್ಗು. ನಾನು ನಿಮ್ಮ ಪ್ರೀತಿಯ ಕುಮಾರ ಹರಳಕಟ್ಟಿ. ಎಲ್ಲಾರು ಹೆಂಗದಿರಿ? ಆರಾಮದೇನಿ ಅನ್ಕೋತೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಾನು ಆರಾಮದೇನಿ. ನಿಮ್ಮ ಊರಾಗ ಏನೇ ಸಿಚುವೇಶನ್ ಐತಿ ಹೇಳಿ, ಕಮೆಂಟ್ ಮಾಡಿ. ನಾ ಇಲ್ಲಿ ಮೊಹರಂ ಹಬ್ಬ ನಮ್ಮ ಊರಾಗ ಫುಲ್ ಐತ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗೋಲೇ ಭಾಳ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮೋಟಿವೇಶನ್ ಸಿಗೋದ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇನ್ನೊಂದು ವಿಡಿಯೋ ಮಾಡಾಕ ಇನ್ನು ಒಂದು ತಿಂಗಳದಾಗ 500 ದಾಟ್ಸುನ್ರಿ. ಮಾಡ್ರಿ, ಬಡ ಬಡ ಫಾಲೋ ಮಾಡಿ, ಫೇಸ್ಬುಕ್ನಲ್ಲಿ ಮಾಡಿ. ಅದನ್ನು ಲಿಂಕ್ ಹಾಕ್ತೀನಿ ಬಯೋದಲ್ಲಿ. ಆಮೇಲೆ ನಮ್ಮ ಊರಾಗಂತೂ ನಾಳೆ ಶನಿವಾರ ಜೋರು ಕುಂದಿರ್ತಾವ್ರಿ. ಅವತ್ತು ಕುಂತ ದಿನ 5 ದಿನದಾರ ಪಕ್ಕಿ ರಕ್ಕಾರು. ಮೊಹರಂ ವಿಡಿಯೋ ಹಾಕಿನ್ರಿ, ಅದ ಭಾಳ ರೆಸ್ಪಾನ್ಸ್ ಕೊಟ್ಟಾರ್ರಿ. 18,000 ಎಲ್ಲ 17,000 ಹೊಡೈತಿ. ಆ ವಿಡಿಯೋದಿದ್ದ ಸಬ್ಸ್ಕ್ರೈಬ್ ಆಗಿರಂತ ಅನ್ಕೋತೀನಿ. ಯಾಕಂದ್ರೆ ನನ್ನ ಫೋನ್ಯಾಗ ಓಡಿದ್ದು ಅದೊಂದು. ಮತ್ತು ಇದು ಇನ್ಸ್ಟಾಗ್ರಾಮ್ದಾಗೂ ಫಾಲೋ ಮಾಡಿರಿ. ಅಟಟ ಅಟಟ ನಾವು ಉತ್ತರ ಕರ್ನಾಟಕ ಪ್ರತಿಭೆಗಳ್ನ ಬೆಳೆಸ್ಬೇಕಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೇನಿ.
ಯಾವ ಇವು ಇವೆಲ್ಲ?